ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತು ನಾವು ನೋಡಲಿರುವ ವಿಶೇಷವಾದ ಮಾಹಿತಿ ಏನೆಂದರೆ ಅದುವೇ ಕೇದಾರನಾಥ ದೇವಾಲಯ. ನಮ್ಮ ಕೇದಾರನಾಥ ದೇವಾಲಯ ಶಿವನ ದೇವಾಲಯ, ಅದರ ಇತಿಹಾಸವನ್ನು ನಾವು ಈಗ ನೋಡೋಣ. ಹಿಮಾಲಯದಲ್ಲಿ ಮಡಿಲಿನಲ್ಲಿ ನೆಲೆಸಿರುವ ಪವಿತ್ರ ಕೇದಾರನಾಥ ದೇವಾಲಯದ ಇತಿಹಾಸವನ್ನು ನಾವು ಈಗ ನೋಡೋಣ. ಉತ್ತರಾಖಂಡದ ಗಡ್ವಾಲ್ ಗಡ್ವಾಲ್ ಹಿಮಾಲಯದಲ್ಲಿ ಸಮುದ್ರ ಮಟ್ಟದಿಂದ ಮೂರು ಸಾವಿರದ ಐದುನೂರ ಎಂಬತ್ತ್ಮೂರು ಮೀಟರ್ ಎತ್ತರದಲ್ಲಿರುವ ಈ ದೇವಾಲಯವು ಹನ್ನೆರಡನೇ ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ಪುರಾಣಗಳ ಪ್ರಕಾರ ಮಹಾಭಾರತದ ನಂತರ ಪಾಂಡವರು ತಮ್ಮ ಪಾಪ ನಿವಾರಣೆ ನಿವಾರಣೆಗಾಗಿ ಶಿವನನ್ನು ಹುಡುಕಿದರು. ಶಿವನ ಶಿವನಿ ಶಿವನು ಅವರಿಗೆ ಕಾಣಿಸಿಕೊಳ್ಳದೆ ಕೇದಾರನಾಥದಲ್ಲಿ ಎಮ್ಮೆಯ ರೂಪದಲ್ಲಿ ಅಡಗಿ ಕುಳಿತಿದ್ದ. ಪಾಂಡವರು ಶಿವನನ್ನು ಹಿಡಿದಾಗ ಅವರ ದೇಹದ ಭಾಗಗಳು ವಿಭಿನ್ನ ಸ್ಥಳಗಳಲ್ಲಿ ನೆಲೆಸಿದವು. ಅದರಲ್ಲಿ ಕೇದಾರನಾಥದಲ್ಲಿ ಶಿವನ ಪುಷ್ಪ ಭಾಗ ಸ್ಥಿರವಾಯಿತು ಎಂದು ನಂಬಿಕೆ. ಈ ದೇವಾಲಯವನ್ನು ಆದಿ ಶಂಕರಾಚಾರ್ಯರು ಕ್ರಿಸ್ತಶಕ ಎಂಟನೇ ಶತಮಾನದಲ್ಲಿ ಪುನರ್ ನಿರ್ಮಿಸಿದರೆಂದು ಹೇಳಲಾಗುತ್ತದೆ. ಹಿಮಪಾತ ಪ್ರವಾಹಗಳ ನಡುವೆ ದೇವಾಲಯ ಇಂದಿಗೂ ಅದ್ಭುತವಾಗಿ ನಿಂತಿದೆ. ನಮ್ಮ ಎರಡು ಸಾವಿರದ ಹದಿಮೂರು ಭೀಕರ ಪ್ರವಾಹದಲ್ಲಿ ದೇವಾಲಯ ಅಕ್ಷತವಾಗಿ ಉಳಿದಿತ್ತು, ಒಂದು ದೈವಿಕ ಅಚ್ಚರಿಯಂತೆ ಕಾಣುತ್ತದೆ. ಕೇದಾರನಾಥ ದೇವಾಲಯ ಕೇವಲ ಯಾತ್ರಾ ಸ್ಥಳವಲ್ಲ, ಅದು ನಮ್ಮ ನಂಬಿಕೆಯ, ಭಕ್ತಿಯ ಮತ್ತು ಶ್ರದ್ಧೆಯ ಸಂಕೇತ. ಇಂತಹ ಇನ್ನಷ್ಟು ಇತಿಹಾಸ ಕಥೆಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching.